Hi hello friends, welcome back to my channel Nandana Loka Bengaluru. Friends, ಇವತ್ತು ನಾನು ನಿಮಗೆ ತೋರ್ಸೋಕೆ ಪ್ಲೇಸ್ ಬಂದು goravanahalli Shree Mahalakshmi ದೇವಸ್ಥಾನ. ಈ ದೇವಸ್ಥಾನ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಗೊರವನಹಳ್ಳಿಯಲ್ಲಿ ಇರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಮ್ಮ ರಾಜ್ಯದ ಎಲ್ಲ ಕಡೆಗಳಿಂದಲೂ ಬರ್ತಾರೆ. ಅಷ್ಟೇ ಯಾಕೆ, ನಮ್ಮ ಇಂಡಿಯಾದ ಅನೇಕ ಕಡೆಗಳಿಂದಲೂ ಸಹ ಬರ್ತಾರೆ. ಶ್ರೀ ಕಮಲಮ್ಮ ತಾಯಿಯವರಿಂದ ಪ್ರಸಿದ್ಧವಾದ ಈ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು, ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ದರ್ಶನದ ಟೈಮಿಂಗ್ಸು, ಅನ್ನದಾಸೋಹದ ಟೈಮು, ದೇವಸ್ಥಾನದ ಕಂಪ್ಲೀಟ್ ಹಿಸ್ಟ್ರಿ ಈ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತೀನಿ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೂ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಫಸ್ಟಿಗೆ ನಾ ಹೊರಟಿದ್ದು ಆನೇಕಲ್ ಬಸ್ ಸ್ಟಾಪ್ನಿಂದ ಮಾರ್ನಿಂಗ್ 6 ಓ ಕ್ಲಾಕ್ಗೆ. ಮೆಜೆಸ್ಟಿಕ್ ಹೋಗೋಷ್ಟರಲ್ಲಿ 7:30 ಆಗಿತ್ತು. ಆನೇಕಲ್ ಟು goravanahalli 120 ಕಿಲೋಮೀಟ್ರ್ ಆಗುತ್ತೆ. Bangalore to goravanahalli 83 kilometre ಆಗುತ್ತೆ. KSRTC bus ನಿಮಗೆ ಯಾವಾಗೋದ್ರೂ ಬಸ್ಸಸ್ಸು ಅವೈಲಬಲ್ ಇರುತ್ತೆ. ಮೆಜೆಸ್ಟಿಕ್ ಟರ್ಮಿನಲ್ 2 ಅಲ್ಲಿಂದ 8 ಓ ಕ್ಲಾಕ್ ಸುಮಾರಿಗೆ ಮಧುಗಿರಿ ಪಾವಗಡ ಬಸ್ ಹತ್ತಿದ್ವಿ. 10 ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ goravanahalli ಕ್ರಾಸ್ ರೀಚ್ ಆದ್ವಿ. ಇಲ್ಲಿ ನಿಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಪ್ರೈವೇಟ್ ಬಸ್ಗೆ 20 ರುಪೀಸ್ ಒಬ್ರಿಗೆ ತಗೋತಾರೆ. ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿ ಸ್ಟಾಪ್ ಕೊಡ್ತಾರೆ, ಅಲ್ಲಿಂದ 5 ಮಿನಿಟು ವಾಕಬಲ್ ಆಗುತ್ತೆ. ಶೇರ್ ಆಟೋ ಇರುತ್ತೆ, ಒಬ್ಬರಿಗೆ 30 ರುಪೀಸ್ ತಗೋತಾರೆ. ಅದು ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನದ ಹತ್ರ ಹೋಗೋಕ್ಕೆ KSRTC bus timings bus ಆದ್ದರಿಂದ ಎಲ್ಲರೂ ಪ್ರೈವೇಟ್ ಬಸ್ ಅಥವಾ ಶೇರ್ ಆಟೋನಲ್ಲೇ ಹೋಗ್ತಾರೆ. ದೇವಸ್ಥಾನದ ಎಂಟ್ರೆನ್ಸ್ಗೆ 15 ಮಿನಿಟ್ಸ್ಗೆಲ್ಲ ರೀಚ್ ಆದ್ವಿ. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದೇವಿಗೆ ತಾವರೆ ಹೂವು ಅಂದರೆ ತುಂಬಾ ಇಷ್ಟ. ನಿಮಗೆ ಪೂಜೆ ಸಾಮಾನು, ತಾವರೆ ಹೂವು, ಮಡ್ಲಕ್ಕೆ ಏನಾದರೂ ಕಟ್ಟಬೇಕಾದ್ರೆ ಅದಕ್ಕೆ ಬೇಕಾಗಿರೋದು ವಸ್ತುಗಳೆಲ್ಲ ಇಲ್ಲೇ ಸಿಗುತ್ತೆ, ತೊಗೊಂಡು ಹೋಗ್ಬೋದು. ನೀವು ಬೇಕಿದ್ರೆ ಮನೆಯಿಂದನೇ ತೊಗೊಂಡ್ಬಂದು ಸಹ ಕಟ್ಬೋದು. ದೇವಸ್ಥಾನದ ಹತ್ತಿರ ಹೋಗ್ತಾ ಇದ್ದೀವಿ ನೋಡಿ. ಇದೇ goravanahalli Shree Mahalakshmi ದೇವಸ್ಥಾನ. ಈ ಕೌಂಟರ್ನಲ್ಲಿ ನಿಮಗೆ ದೇವಿಗೇನಾದರೂ ವಿಶೇಷ ಪೂಜೆ ಮಾಡಿಸ್ಬೇಕಾದ್ರೆ ಟಿಕೆಟ್ ಸಿಗುತ್ತೆ, ತೊಗೊಂಡು ಹೋಗಿ. ಮೊದಲಿಗೆ ನಮಗೆ ದೇವಸ್ಥಾನದಲ್ಲಿ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನಾವು ನೆಕ್ಸ್ಟು ಆಫೀಸ್ ಹತ್ರ ಹೋಗಿ ಅಲ್ಲಿ ಪರ್ಮಿಷನ್ ತೊಗೊಂಡು ಬಂದು ಆಮೇಲೆ ದೇವಸ್ಥಾನದ ಒಳಗಡೆ ಹೋದ್ವಿ.
ನಾವು ಬೆಳಿಗ್ಗೆನೇ ಹೋಗಿದ್ರಿಂದ ಜನ ಕಡಿಮೆ ಇದ್ದರು. ದೇವಿಗೆ ಪೂಜೆ ನಡೀತಾ ಇತ್ತು ನೋಡಿ. ಈ ದೇವಿಯ ಹಿಂಭಾಗದಲ್ಲಿ ಕಾಣ್ತಿರೋದೇ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಮೂಲ ವಿಗ್ರಹ. ಪೂಜೆ ಮುಗಿಸ್ಕೊಂಡು ಈಚೆ ಬಂದ್ವಿ. ಇಲ್ಲಿ ನಿಮಗೆ ತುಲಾಭಾರ ಸೇವೆ, ದೇವಿಯ ನಾನಾ ರೂಪದ ವಿಗ್ರಹಗಳನ್ನು ನಾವು ನೋಡ್ಬೋದು. ಇಲ್ಲಿ ಎಲ್ಲ ನೋಡಿಕೊಂಡು ಕೈ ಮುಕ್ಕೊಂಡು ಆಚೆ ಬಂದ್ವಿ. ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕೋಣ ಅಂತ ಬಂದ್ವಿ. ಮೊದಲಿಗೆ ದೇವಸ್ಥಾನ ತುಂಬ ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿ ಕಟ್ಟಿದ್ದಾರೆ. ಈ ದೇವಿ ಹೇಗೆ ಉದ್ಭವ ಆದ್ಲು ಅಂದರೆ, goravanahalli ಯಲ್ಲಿ ಅಬ್ಬಯ್ಯ ಎಂಬುವರು ವಾಸವಾಗಿದ್ದರು. ಇವರು ದಿನಾಲೂ ಹಸು ಮೇಯ್ಸೋಕ್ಕೆ ಕೆರೆ ಹತ್ರ ಹೋಗ್ತಿದ್ರು. ಆ ಕೆರೆಯಿಂದ ಒಂದು ಹೆಣ್ಣಿನ ಅಶರೀರವಾಣಿ ನನ್ನನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋಗು ಎಂದು ಪ್ರತಿನಿತ್ಯ ಕೇಳ್ತಿತ್ತು. ಅಬ್ಬಯ್ಯನವರು ತನ್ನ ತಾಯಿಗೆ ಈ ವಿಷಯ ತಿಳಿಸ್ತಾರೆ. ತಾಯಿ ಹೇಳ್ತಾಳೆ, ನೀನು ದೈವಶಕ್ತಿ ಆದರೆ ನನ್ನ ಮನೆಗೆ ಬಾ ಅಂತ ಹೇಳಕ್ಕೆ ಹೇಳ್ತಾಳೆ. ಹಾಗೆ ಅಬ್ಬಯ್ಯನವರು ಆ ದೇವಿನ ಮನೆಗೆ ಕರೆದುಕೊಂಡು ಬರ್ತಾರೆ. ಅಂದಿನಿಂದ ಅವರ ಮನೆ ಲಕ್ಷ್ಮೀ ನಿವಾಸವಾಗುತ್ತೆ. ಆ ತಾಯಿ ಸಕಲ ಐಶ್ವರ್ಯ ಸಂಪತ್ತು ಆ ಕುಟುಂಬಕ್ಕೆ ಕೊಡ್ತಾ ಬರ್ತಿರ್ತಾಳೆ. ಅಬ್ಬಯ್ಯನವರ ನಂತರ ತೋಟದಪ್ಪ ಎಂಬುವರು ಈ ದೇವಿಗೆ ಪೂಜೆ ನಡೆಸ್ಕೊಳ್ತಾ ಬರ್ತಿರ್ತಾರೆ. ಒಂದು ದಿನ ರಾತ್ರಿ ಈ ತೋಟದಪ್ಪನವರಿಗೆ ಕನಸಿನಲ್ಲಿ ದೇವಿ ಬಂದು ತನಗೆ ದೇವಸ್ಥಾನ ನಿರ್ಮಿಸಲು ಕೇಳ್ತಾಳೆ. ಆಮೇಲೆ ದೇವಸ್ಥಾನನ ಕಟ್ಟಲಾಗುತ್ತೆ. ಅಲ್ಲಿಂದ ದಿನನಿತ್ಯ ಪೂಜೆ ಮಾಡ್ತಾ ಬರ್ತಿರ್ತಾರೆ. ಇವರ ನಂತರ ಅದೇ ಗ್ರಾಮದವರಾದ ಶ್ರೀ ಕಮಲಮ್ಮನವರು ಈ ದೇವಸ್ಥಾನದ ಉಸ್ತುವಾರಿಯನ್ನು ತಗೋತಾರೆ. ದೇವಸ್ಥಾನ ಜೀರ್ಣೋದ್ಧಾರ ಸಹ ಮಾಡ್ತಾರೆ. ದಿನನಿತ್ಯ ಅನ್ನದಾಸೋಹ ನಡೆಸ್ಕೊಳ್ತಾ ಬರ್ತಿರ್ತಾರೆ. ಇದು ಇವತ್ತಿನವರೆಗೂ ಸಹ ನಡ್ಕೊಂಡು ಬರ್ತಿದೆ. ಈ ತಾಯಿಯ ಶಕ್ತಿ ಅಪಾರವಾದದ್ದು. ಮದುವೆ ಆಗದೆ ಇರೋ ಹೆಣ್ಮಕ್ಳು ಬಂದು ಇಲ್ಲಿ ಹರಕೆ ಕಟ್ಟಿ ಕರಿಮಣಿ ತೊಗೊಂಡೋದ್ರೆ ಆದಷ್ಟು ಬೇಗ ಮದುವೆ ಆಗುತ್ತೆ. ಕಮಲಮ್ಮ ತಾಯಿನವರು ಇದ್ದಾಗಲಿಂದಲೂ ಮುತ್ತೈದೆಯವರಿಗೆ ಅರಿಶಿನ ದಾರ, ಮಕ್ಕಳಿಗೆ ಕೆಂಪು ದಾರ ಕೊಡ್ತಾ ಬರ್ತಿದ್ದಾರೆ.
ಇಲ್ಲಿ ಕೊಡೋ ಕರಿಮಣಿ ಆಗಿರಬಹುದು, ದಾರ ಆಗಿರ್ಬೋದು, ಯಾವುದಕ್ಕೂ ಸಹ ಇವರು ಹಣ ತಗೊಳ್ಳೋದಿಲ್ಲ. ಇಲ್ಲಿ ಬಂದು ದೇವಿ ದರ್ಶನ ಮಾಡಿ ನಂತರ ಕಮಲಮ್ಮನವರ ದರ್ಶನ ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ದಾರ ಕೊಡ್ತಾರೆ. ನಿಮಗೆ ದೇವಸ್ಥಾನದ ದರ್ಶನ ಟೈಮಿಂಗ್ಸ್ ಹೇಳಬೇಕಂದ್ರೆ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಇರುತ್ತೆ. ಸಂಜೆ 5:30ಯಿಂದ ರಾತ್ರಿ 8 ಗಂಟೆ ತನಕ ಇರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಾವು ದೇವಸ್ಥಾನದ ಹಿಂಭಾಗದಲ್ಲೇ ಇರುವಂಥ ಮಾರಿಕಾಂಬ ದೇವಸ್ಥಾನಕ್ಕೆ ಹೋದ್ವಿ. ಈ ತಾಯಿನೂ ಅಷ್ಟೇ ತುಂಬ ಶಕ್ತಿಯುತವಂತೆ. ಹೋಗಿ ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡಿ ಕೈ ಮುಕ್ಕೊಂಡು ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದು ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ಅಷ್ಟೇ ಹೋಗಿ ದೇವರ ದರ್ಶನ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಈಚೆ ಬಂದ್ವಿ. goravanahalli lakshmi ದೇವಸ್ಥಾನದ ಮುಂದೆ ಒಂದು ದೊಡ್ಡದಾದ ಆಲದ ಮರ ಇದೆ. ಈ ಮರಕ್ಕೆ ಮದುವೆ ಆಗದೆ ಇರೋ ಹೆಣ್ಮಕ್ಳು, ಮಕ್ಕಳಾಗದೇ ಇರೋ ಹೆಣ್ಮಕ್ಳು ಸಹ ಹರಕೆ ಕಟ್ತಾರೆ. ನೋಡಿ ಎಷ್ಟು ಹರಕೆ ಕಟ್ಟಿದ್ದಾರೆ ಅಂತ. ನೀವು ಸಹ ಒಂದ್ಸಲ ಈ ದೇವಸ್ಥಾನಕ್ಕೆ ಬಂದು ನೋಡಿ. ನೀವೇನು ಅಂದ್ಕೊಂಡಿರ್ತೀರೋ ಆ ತಾಯಿ ಖಂಡಿತ ನಿಮಗೆ ಅನುಗ್ರಹಿಸ್ತಾಳೆ. ಸಕಲವನ್ನು ಕೊಡುವ ಈ ತಾಯಿ ಕರುಣಾಮಯಿ. ನೀವು ಒಂದೇ ದಿನದಲ್ಲಿ ಬಂದು ಬೇಕಾದರೆ ವಾಪಸ್ ಹೋಗ್ಬೋದು. ಅದರಿಂದ ಒಂದ್ಸರಿ ಬಂದು ಈ ದೇವಸ್ಥಾನಕ್ಕೆ ಹೋಗಿ. ಇದೆಲ್ಲ ಮುಗಿಸ್ಕೊಂಡು ಅನ್ನದಾಸೋಹದ ಕಡೆಗೆ ಹೋದ್ವಿ. ಇಲ್ಲಿನ ಟೈಮಿಂಗ್ಸ್ ಬಂದು ನಿಮಗೆ ಮಾರ್ನಿಂಗ್ 8 ಓ ಕ್ಲಾಕಿಂದ 9:30ವರೆಗೂ ಟಿಫನ್ ಇರುತ್ತೆ. ಮಧ್ಯಾಹ್ನ ಲಂಚ್ ನಿಮಗೆ 10:30ಯಿಂದ 4 ಓ ಕ್ಲಾಕ್ವರೆಗೂ ಇರುತ್ತೆ. ನೈಟ್ ನಿಮಗೆ 7 ಓ ಕ್ಲಾಕಿಂದ 8:30ವರೆಗೂ ಊಟ ಇರುತ್ತೆ. ಇಲ್ಲಿ ನೋಡಿ ದಾಸೋಹ ಭವನ ಹೊಸದಾಗಿ ಕಟ್ಟಿರೋದು, ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ. ಈ ಅನ್ನದಾಸೋಹ ಭವನದಲ್ಲಿರುವ ಟೇಬಲ್ಸು, ಚೇರ್ಸು ಎಲ್ಲನೂ ದಾನಿಗಳು ನೀಡಿರುವಂಥದ್ದು. ಇಲ್ಲಿ ಊಟ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು 12 ಗಂಟೆ ಟೈಮಲ್ಲಿ ಊಟಕ್ಕೆ ಹೋಗಿದ್ದು. ಬೆಳಗ್ಗೆ ಪಾಯಸ, ರೈಸ್ ಬಾತು, ಅನ್ನ ಸಾಂಬಾರು, ಮಜ್ಜಿಗೆ ಎಲ್ಲನೂ ಕೊಟ್ಟರು. ತುಂಬ ಚೆನ್ನಾಗಿತ್ತು ಊಟ. ಮುಗಿಸ್ಕೊಂಡು ಈಚೆ ಬಂದ್ವಿ. ಇದೆಲ್ಲ ಮುಗಿಸ್ಕೊಂಡು ಪಕ್ಕದಲ್ಲೇ ಇನ್ನೂ ತುಂಬ ದೇವಸ್ಥಾನಗಳಿವೆ, ನೋಡೋಣ ಅಂತ ಹೊರಟ್ವಿ. ಮೊದಲಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಹೋದರೆ ನಮಗೆ ಸಿಗೋದು ರೇಣುಕಾದೇವಿ ದೇವಸ್ಥಾನ. ಇಲ್ಲಿ ಅಷ್ಟೇ ಹೋಗಿ ನಮಸ್ಕಾರ ಮಾಡಿಕೊಂಡು ಆಚೆ ಬಂದ್ವಿ. ಈ ರೇಣುಕಾದೇವಿ ದೇವಸ್ಥಾನದ ಹಿಂಭಾಗದಲ್ಲೇ ಮಹಾಲಕ್ಷ್ಮಿ ಪಾದಗಳಿವೆ. ನೋಡಿ, ಇವೇ ಮಹಾಲಕ್ಷ್ಮಿಯ ಪಾದಗಳು. ಮತ್ತು ಓಣಿ ನಾಗಪ್ಪನ ದೇವಸ್ಥಾನ ಸಹ ಇದೆ ಇಲ್ಲಿ. ಇದು ನಾಗರ ದೇವಸ್ಥಾನ. ನೀವು goravanahalli lakshmi ದೇವಸ್ಥಾನಕ್ಕೆ ಏನಾದರೂ ಬಂದರೆ ಈ ದೇವಸ್ಥಾನಗಳನ್ನ ಮಿಸ್ ಮಾಡದೆ ನೋಡ್ಕೊಂಡೋಗಿ, ಯಾಕಂದರೆ ತುಂಬಾ ಚೆನ್ನಾಗಿವೆ ಈ ದೇವಸ್ಥಾನನೂ, ತುಂಬ ಹಳೆಯ ದೇವಸ್ಥಾನಗಳಿವು. ಇದಾದಮೇಲೆ ಮುಗಿಸ್ಕೊಂಡು ನಾವು ಹೊರಟಿದ್ದು ಡ್ಯಾಮ್ ಕಡೆಗೆ. ಸ್ವಲ್ಪ ದೂರದಲ್ಲೇ ಡ್ಯಾಮ್ ಇದೆ. ಈ ಡ್ಯಾಮ್ ಹೆಸರು ತೀತಾ ಡ್ಯಾಮ್ ಅಂತ. ನೋಡಿಕೊಂಡು ಮತ್ತೆ ನಾವು ವಾಪಸ್ಸು ಊರ ಕಡೆಗೆ ಬಂದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, goravanahalli Shree Mahalakshmi ದೇವಸ್ಥಾನ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.